ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಸ್ಯಾಟರ್ಡೆ ವ್ಲಾಗ್. ಇವತ್ತಿನ ತಿಂಡಿಗೆ ಉಪ್ಪಿಟ್ಟು ಮಾಡ್ತಾ ಇದ್ದೇನೆ. ಅಂದರೆ ಮಕ್ಳಿಗೆ ರಜೆ ಇರೋ ಟೈಮಲ್ಲೇ ನಾನು ಈ ಸ್ಯಾಟರ್ಡೆ ಸಂಡೇ ಟೈಮಲ್ಲೇ ಉಪ್ಪಿಟ್ಟು ಮಾಡಬೇಕು. ಬೇರೆ ಟೈಮಲ್ಲಿ ಮಾಡಿಕೊಟ್ರೆ ಅವ್ರ ಬಾಕ್ಸು ನಂಗೆ ಕೊಡೋದಕ್ಕಾಗಲ್ಲ, ಮಧ್ಯಾಹ್ನದಷ್ಟರಲ್ಲೆಲ್ಲ ಗಟ್ಟಿಯಾಗಿಬಿಡುತ್ತಲ್ಲ. ಇಲ್ಲ ಮಧ್ಯಾಹ್ನ ಟೈಮ್ ಏನಾದರೂ ಉಪ್ಪಿಟ್ಟು ಮಾಡ್ಕೋಬೇಕು ನಮಗೋಸ್ಕರ. ಹಾಗಾಗಿ ಇವತ್ತು ಎಲ್ಲರೂ ಮನೇಲಿದ್ದರು ಸ್ಯಾಟರ್ಡೆ ಅಂತ ಹೇಳಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇವತ್ತೊಂದು ಮದುವೆ ಬೇರೆ ಇತ್ತು, ಮದುವೆಗೆ ಬೇರೆ ಹೋಗಬೇಕಾಗಿತ್ತು. ಹಾಗಾಗಿ ಸಂಜೆ ಮದುವೆಗೆ ಹೋಗೋಣ ಅಂದರೆ ಹಬ್ಬದ ಕೆಲಸ ಒಂದು ವಾರದಿಂದ ಮಾಡಿ ಮಾಡಿ ಇವತ್ತು ಯಾವ ಕೆಲಸನೂ ಮಾಡೋದು ಬೇಡ, ಫ್ರೀಯಾಗಿರೋಣ ಅಂತ ಅಂದ್ಕೊಂಡ್ವಿ. ನಾನು ಬೇರೆ ಇವಾಗ ವೀಡಿಯೋನೂ ಅಪ್ಲೋಡ್ ಮಾಡೋದಕ್ಕಾಗ್ತಾ ಇರಲಿಲ್ಲ. ಹಬ್ಬ ಬಂತು ಅಂದರೆ ಏನೋ ಒಂಥರ ಖುಷಿ, ಆದರೆ ಅದು ಹಬ್ಬದ ಕೆಲಸ ಇರುತ್ತಲ್ಲ, ಹಬ್ಬ ಸಾಕು ಸಾಕು ಅನಿಸ್ಬಿಡುತ್ತೆ. ನಾನು ಒಂದು ವೀಕಿಂದ ಮಾಡ್ತಾಯಿದ್ವಿ, ಕೆಲಸನೇ ಮುಗೀತಾ ಇಲ್ಲ. ಇನ್ನು ಇವಾಗೂ ಅರ್ಧ ಕೆಲಸ ಅಷ್ಟೇ ಆಗಿರೋದು, ಇನ್ನೂ ಅರ್ಧ ಕೆಲಸ ಹಾಗೆ ಬಾಕಿ ಉಳಿದಿದೆ. ದಿನಕ್ಕೊಂದೊಂದು ಕೆಲಸ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿರೋದು. ಇವತ್ತಂತೂ ಶನಿವಾರ ಮದುವೆ ಬೇರೆ ಇತ್ತು, ಮದುವೆಗೆ ಹೋಗಬೇಕು ಅಂತ ಹೇಳಿ ಇವತ್ತು ಯಾವುದೂ ಯಾವ ಕೆಲಸನೂ ಮಾಡೋದು ಬೇಡ, ಇವತ್ತು ಫ್ರೀಯಾಗಿದ್ದು ಬಿಡೋಣ ಅಂದ್ಕೊಂಡ್ವಿ. ಅಂದರೆ kitchen, store room, terrace room ಅವೆಲ್ಲ ಕ್ಲೀನ್ ಮಾಡ್ಕೊಂಡಿದ್ವಿ. ಹಾಗಾಗಿ ಇವತ್ತು ಯಾವುದೂ ಮಾಡೋದು ಬೇಡ, ಇವತ್ತು ಫ್ರೀಯಾಗಿದ್ದು ಬಿಡೋಣ ಅಂದ್ಕೊಂಡು ಅದಕ್ಕೆ ಆಮೇಲೆ ಇದ್ದಕ್ಕಿದ್ದಂಗೆ ನಿಮ್ಮ ಅಣ್ಣ ಇದು ತಂದು ಕೊಟ್ಟಿದ್ರಲ್ಲ ಭೀಮನ ಅಮಾವಾಸ್ಯೆಗೆ, ಅದು ನೋಡೇ ಇಲ್ಲಲ್ವ, ಓಪನೇ ಮಾಡಿಲ್ಲ ಅಂತ ಹೇಳ್ತಾಯಿದ್ರು. ಹ್ಞೂ ಸರಿ ತೆಗಿ ಅಂತ ಹೇಳಿದೆ. ಆಮೇಲೆ ಸ್ಯಾರಿ ತೊಗೊಬಂದಿದ್ದು ಅದು ಓಪನ್ ಮಾಡಿ ನೋಡೇ ಇರಲಿಲ್ಲ, ಅದು ಹಾಗೆ ಇತ್ತು. ಅದಕ್ಕೆ ಸೀರೆ ಮತ್ತು ಅಣ್ಣ ತಂದ್ಕೊಂಡು ಫಸ್ಟ್ ಟೈಮ್ ಗಿಫ್ಟ್ ಅಂತ ಅಂದರೆ ಸ ಪ್ರತಿ ಭೀಮನ ಅಮಾವಾಸ್ಯೆಗೆ ಸ್ಯಾರಿ ಕೊಡಿಸ್ತಾ ಕೊಡಿಸೋರು ಅಣ್ಣ, ಆದರೆ ಈ ಸಾರಿ ಗಿಫ್ಟ್ ಅಂತ ತೊಗೊಬಂದಿದ್ರು. ಅದಕ್ಕೆ ಅದು ಫುಲ್ ಖುಷಿ ಆಯಿತು, ಅದಕ್ಕೆಗಂತೂ ಸಿಕ್ಕಾಪಟ್ಟೆ ಖುಷಿಯಾಗೋಯಿತು ಸರ್ಪ್ರೈಸ್ ಗಿಫ್ಟ್ ತೊಗೊಬಂದಿದ್ದು. ನಾವು ಏನು ತಂದಿದ್ದೆ ಬೆಳ ಬೆಳಗ್ಗೆನೇ ಹೋಗಿ ಅಂದರೆ ಅದು ಬೆಳಗ್ಗೆ ಎಂಟೂವರೆಗೆಲ್ಲ ತೊಗೊಂಬಂದರು ಅಣ್ಣ ಹೋಗಿ. ಆಮೇಲೆ ನೋಡಿದ್ರೆ ರಾಧಾಕೃಷ್ಣ ಫ್ರೇಮ್ ತೊಗೊಬಂದಿದ್ದು, ತುಂಬಾ ಚೆನ್ನಾಗಿದೆ. ರಾಧಾಕೃಷ್ಣ ಫ್ರೇಮ್ ಅಂತೂ ಸೂಪರಾಗಿದೆ, ನೋಡೋದಕ್ಕೇ ತುಂಬ ಚೆನ್ನಾಗಿದೆ. ಅದಕ್ಕೆಗಂತೂ ಫುಲ್ ಹ್ಯಾಪಿ. ಅಣ್ಣ ಫಸ್ಟ್ ಟೈಮ್ ಈ ಥರ ಒಂದು ಫ್ರೇಮ್ ತಂದು ಕೊಟ್ಟಿರೋದು, ಅದು ನೋಡಿನೇ ಅದಕ್ಕೆ ಫುಲ್ ಖುಷಿಯಾಗೋಯಿತು. ನೀವು ಅಣ್ಣ ಏನು ಇದ್ದಕ್ಕಿದ್ದಂಗೆ ತೊಗೊಬಂದ್ಬಿಟ್ಟಿದ್ದಾರಲ್ವಾ ಅಂತ ಹೇಳ್ತಾಯಿದ್ರು. ನಾ ತೊಗೊಂಬಂದಿದ್ದಾಗ ಏನೋ ಅಂದ್ಕೊಂಡಿದ್ದೆ, ಭೀಮನ ಅಮಾವಾಸ್ಯೆಗೆ ನಾವು ಪೂಜೆ ಸಾಮಾನೆಲ್ಲ ಹೇಳಿದ್ವಲ್ಲ ಅಮಾವಾಸ್ಯೆಗೆ ಅಂತ ಹೇಳಿ ಹಣ್ಣುಗಳು ಮತ್ತು ಪೂಜೆ ಸಾಮಾನೆಲ್ಲ ತೊಗೊಬಂದಿತ್ತು. ಅದ್ರ ಜೊತೆಗೆ ಈ ಫ್ರೇಮ್ ತೊಗೊಬಂದಿತ್ತು. ನಾನು ಇದನ್ನು ನೋಡೇ ಇರಲಿಲ್ಲ, ಸೋಫಾ ಮೇಲೆ ಇಟ್ಟಿದ್ದು, ನಾನು ನೋಡೇ ಇರಲಿಲ್ಲ. ಆಮೇಲೆ ಅದಕ್ಕೆ ಹೇಳಿದ್ದು ನಿಮ್ಮ ಅಣ್ಣ ಏನೋ ತೊಗೊಬಂದಿದ್ದಾರೆ, ಬಂದು ನೋಡ್ತೀನಿ ಇರು ಅಂತ. ಹಾಗೆ ತೊಗೊಂಡೋಗಿ ಎತ್ತಿಟ್ಬಿಟ್ಟಿದ್ವಿ ಕಬೋರ್ಡ್ ಒಳಗಡೆ.
ನನಗೆ ಕೃಷ್ಣ ರಾಧೆ ಅಂದರೆ ಏನೋ ಒಂಥರ, ನನಗೆ ಶ್ರೀರಾಮನ್ ಥರ ಇರಬೇಕು ನನ್ನ ಗಂಡ ಅನ್ನೋ ಆಸೆ.
ಹ್ಞೂ ಹಾಂ
ಕೃಷ್ಣನ್ ತಂದಿದ್ದಕ್ಕೆ ಯಾಕೆ ತಂದಿದ್ಯಾ, ಏನಕ್ಕೆ ಈ ಫೋಟೋ ಅಂತ ಬೈತಿದ್ದೆ.
ಹಾಂ ಚೆನ್ನಾಗೈತೆ, ಮುದ್ದು ಮುದ್ದಾಗಿದ್ದಾರೆ ರಾಧಾಕೃಷ್ಣ.
ಅಂದರೆ ಕೃಷ್ಣ ಇಷ್ಟ ನನಗೆ ಪಾಪ. ಚೆನ್ನಾಗಿದೆ. ಹ್ಞೂ ನೋಡಿ ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವ್ರು ನನಗೆ ತಂದು ಕೊಟ್ಟಿರೋ ಗಿಫ್ಟ್ ಅಲ್ಲ, ಕೊಡ್ಸವ್ರೆ ಪಾಪ.
ಸರ್ಫ್ರೈ ಅಂದರೆ ಭೀಮನ ಅಮಾವಾಸ್ಯೆಗೆ ಯಾವಾಗೂ ಸ್ಯಾರಿ ಕೊಡಿಸೋದು.
ಭೀಮ್ನ ಅಮಾವಾಸ್ಯೆಗೆ ಅಂತ ಕೊಡ್ಸಿರೋದು ಇದು. ಹಾಂ, ಅವರೇ ತಂದು ಕೊಟ್ಟಿರೋದು.
ಈ ಸ್ಯಾರಿ ರಾಧಾಕೃಷ್ಣ ತಂದ್ಕೊಡ್. ಯಾವ ಎಲ್ಲಿ ಹಾಕ್ತೀಯಾ ಇದನ್ನು?
ರೂಮಲ್ಲಿ ಹಾಕೋಣ ಅಂತ ಅಂದ್ಕೊಂಡೆ, ರೂಮಲ್ಲಿ ಮಳೆ ಓಡಿದ್ರೆ ಬೈತಾರೆ, ಅದಕ್ಕೆ ಹಾಲಲ್ಲೆಲ್ಲಾದರೂ ಹಾಕ್ತೀನಿ.
ಹಾಂ ಹ್ಞೂ ಎಲ್ಲಿ ಹಾಕ್ತೀಯ ಗೊತ್ತಾ? ಇಲ್ಲಿ ದೇವ್ರ ಮನೆ ಹತ್ರ ಇಲ್ಲಿ ಹಾಕೋ, ಇಲ್ಲಿ ಇಲ್ಲಿ ಚೆನ್ನಾಗಿರ್ತೈತೆ.
ಹ್ಞೂ ಫೋಟೋ ಬೇರೆ ಜಾಸ್ತಿ ಅವಲ್ಲ ಮನೇಲಿ, ಅದಕ್ಕೆ ರೂಮಲ್ಲಿ ಹಾಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ ರೂಮಲ್ಲಾದರೆ ಮಳೆ ಹೊಡಿಯೋಕ್ಕಾಗಲ್ವಲ್ಲ, ಗಣಪನ ಹಾಕಿದೆಯಲ್ಲ.
ಹ್ಞೂ ಗಣಪನ ಹಾಕಿದ್ದೀನಿ. ಗಣಪ ಅಲ್ಲೇ ಇರಲಿ, ನಮ್ಮ ತಲೆ ಹತ್ರ.
ಹ್ಞೂ ಹಾಂ ಹ್ಞೂ ಹ್ಞೂ ನೈಟು ಇದು ಸ್ಟೋನ್ ಎಲ್ಲ ಪಳ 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 ಅನ್ನುತ್ತೆ.
ಅಲ್ಲಿ ಲೈಟ್ ಅದಲ್ಲ, ಅಲ್ಲಿ ಮೇಲೆ ಹಾಕೋಣ ಅಂತ. ಹ್ಞೂ ಚೆನ್ನಾಗುತ್ತೆ.
ಹ್ಞೂ ರಾಧಾಕೃಷ್ಣ ಸೂಪರ್,
ಹ್ಞೂ
ಚೆನ್ನಾಗೈತೆ. ಅಂದರೆ ನಾನು ವೀಡಿಯೋ ಮಾಡ್ತಾ ಇರೋದು ಲೇಟ್ ಅನಿಸುತ್ತಲ್ಲ, ಭೀಮನ ಅಮಾವಾಸ್ಯೆಗೆ ಹಾಗೆ ಆಗಿ ಒಂದು ವಾರ ಆಗೋಯಿತು.
ಟೈಮ್ ಇಲ್ಲ.
ಹ್ಞೂ ಸಾನ್ನಿಧ್ಯದಲ್ಲಿ ತಗೊಂಡಿದ್ದು.
ಹ್ಞೂ
ಫುಲ್ ಓಪನ್ ಮಾಡ್ಬಾಬು. ಅಂದರೆ ಈ ಕಲರ್ ನೀನು ಹುಡುಕ್ತಾ ಇದ್ದೆ ಅಲ್ಲ ಲಾಸ್ಟ್ ಟೈಮ್ ಒಬ್ರಿಗೆ, ಅಂದರೆ ಆಶುನ್ ತಗೊಂಡಾಗ ಈ ಕಲರ್ ಹುಡುಕ್ತಾ ಇದ್ದಿದ್ದು.
ಹ್ಞೂ ಹುಡುಕ್ತಿದ್ದೆ ನಾನು.
ಏ ಬ್ಲೌಸ್ ಸೂಪರಾಗಿ ಬಂದಿದೆ.
ಹ್ಞೂ ನೀನು ನೋಡಲಿಲ್ವಾ?
ಹಾಂ ಹಾಂ ನಾನು ಫುಲ್ ಓಪನ್ ಮಾಡಿಲ್ಲ. ಚೆನ್ನಾಗೈತೆ.
ಅದಕ್ಕೆ ಏನು ವರ್ಕ್ ಬೇಡ ಇದು.
ಹಾಂ ಮಾಮೂಲು
ನಂದು ಸೀರೆ
ನಮ್ಮಮ್ಮಂಗೆ ಲಂಗ ಹೊಲಿಸ್ಬೇಕಂತೆ ಮೊಮ್ಮಕ್ಳಿಗೆ.
ಭೀಮ್ನ ಅಮಾವಾಸ್ಯೆಗೆ ಕೊಡ್ಸಿರೋದವರು.
ಭೀಮ್ನ ಅಮಾವಾಸ್ಯೆ ಸೀರೆ ತಗೊಂಡೋಗಿ ನೀನು ಹೊಲ್ಸ್ಕೊಂಡ್ಬಿಡ್ಬೋದು ಲಂಗ.
ಕ್ವಾಲಿಟಿನೂ ಚೆನ್ನಾಗದೆ ಇದು ಅಲ್ಲ.
ಹಾಂ ಚೆನ್ನಾಗೈತೆ.
ಕಲರ್ ನೋಡು, ನನ್ನ ಹತ್ರ ಇರಲಿಲ್ಲ ಈ ಕಲರು.
ಕಾಸ್ಟ್ಲಿ ಆದರೂ ಹಾಂ ಕಾಸ್ಟ್ಲಿ ಆದ್ರೂ ಚೆನ್ನಾಗೈತೆ. ಸೆರಗನ್ನ
ಸರಿ ತೋರಿಸ್ತೀನಿ.
ಸೆರಗು ಯಾವ ಕಡೆ ಐತೆ? ಹ್ಞೂ ಗ್ರ್ಯಾಂಡಾಗೈತಲ್ಲ. ಹ್ಞೂ
ನೀನು ಕೊಡಿಸಿರೋದು, ನಾನು ಹೆಂಗೆ ಹೊಲಿಸ್ಕೊಳ್ಳೋದು?
ಹ್ಞೂ ಬೇಡ ನನಗೆ. ಹ್ಞೂ
ಕಲರ್ ಚೆನ್ನಾಗೈತಲ್ಲ.
Colour super. ಮಾಮೂಲಿ ಬ್ಲೌಸ್ ಹೊಲ್ಸುವ, ಇದಕ್ಕೆ ವರ್ಕೇನು ಬೇಡ. ಬುಟ್ಟ ಬುಟ್ಟ ಬಂದುಬಿಟ್ಟಿದೆಯಲ್ಲ ಬ್ಲೌಸ್ ಎಲ್ಲ.
ಹ್ಞೂ ನಾನೇನು ಡಿಸೈನ್ ಇಕ್ಸಲ್ಲ, ಹೆಂಗೆ ಇವಾಗ ಕೊಟ್ಟಿದ್ದೀನೋ ಚೆನ್ನಾಗೈತಲ್ಲ.
ನಾರ್ಮಲ್ ನಾರ್ಮಲ್ ಬ್ಲೌಸ್. ಹ್ಞೂ ಚೆನ್ನಾಗೈತೆ. ಸ್ಯಾರಿ ಕಲರ್ ಚೆನ್ನಾಗೈತೆ, ಸೂಪರ್. ಕ್ವಾಲಿಟಿನೂ ಚೆನ್ನಾಗೈತಲ್ಲ.
ಹ್ಞೂ ಪರವಾಗಿಲ್ಲ, ಅಂಗಡೀಲಿ ನನಗೆ ಇಷ್ಟ ಆಯಿತು.
ಹ್ಞೂ ಟ್ವೆಂಟಿ ಪರ್ಸೆಂಟ್ ಆಫರ್ ಏನೋ ಇತ್ತು, ಫೋರ್ ಕೆ ಏನೋ ಆಗಿತ್ತು.
ಅಂದರೆ
ಫೋರ್ ಕೆ ಅದರಲ್ಲಿ ತ್ರೀ ಟೂ ಕೊಟ್ಟ, ತ್ರೀ ತ್ರೀ ಕೊಟ್ಟ ಇದಕ್ಕೆ ಈ ಸ್ಯಾರಿಗೆ
ಬಟ್ ನಾನಾ ಅದೆಷ್ಟಪ್ಪ ಟೋಟಲ್ಲು ನಾಲ್ಕು ಸಾವಿರದ ಆರುನೂರೇನೋ ಎಲ್ಲ ಸೇರಿಸಿ.
ಡ್ರೆಸ್ ಪೀಸು ಸೇರಿಸಿ.
ಇದು ಆಮೇಲೆ ಮಡ್ಚ್ಕೊತೀನಿ.
ಬ್ಲೌಸ್ ಚೆನ್ನಾಗಿ ಬಂದೈತೆ.
ಹ್ಞೂ
ಇಷ್ಟ ಆಯ್ತು.
ಚೆನ್ನಾಗೈತಲ್ಲ?
ಹಾಂ, ಈ ಬ್ಲೌಸು ನಂದೊಂದು ಯೆಲ್ಲೋ ಕಲರ್ ಸ್ಯಾರಿ ಗೃಹ ಪ್ರವೇಶಕ್ಕೆ ತೊಗೊಂಡಿದ್ವಿ ನೋಡಿ, ಶಶಿ ಮನೆ.
ಹ್ಞೂ ಇಲ್ಲ, ಆಗಲ್ಲ ಹೇಳ, ಆಗಲ್ಲ ಆಗಲ್ಲ.
ಅದಕ್ಕೆ
ಅದೇ ಒಂಥರ ಕಲರು, ಇದೇ ಒಂಥರ ಬ್ಲೂ ಕಲರು.
ಹ್ಞೂ ಸೀರೆ ಫುಲ್ಲು ಬುಟ್ಟ ಬಂದೈತೆ, ಗ್ರ್ಯಾಂಡ್ ಲುಕ್ ಐತೆ.
ಆ ಸೀರೆ ನನಗೆ. ಹ್ಞೂ ಇಲ್ಲ, ಅಂಗಡೀಲಿ ಬಟ್ಟೆ ಚೆನ್ನಾಗದೆ, ಕ್ವಾಲಿಟಿ ಚೆನ್ನಾಗದೆ, ರೇಟ್ ಒಂಚೂರು ಜಾಸ್ತಿ ಅಂತ ಅಷ್ಟೇ.
ಹ್ಞೂ ಹ್ಞೂ
ಕ್ವಾಲಿಟಿ ಚೆನ್ನಾಗದೆ. ಡ್ರೆಸ್ಸು ಅಷ್ಟೇ ನನಗೆ ಇಷ್ಟ ಆಯಿತು.
ಇನ್ನೊಂದು ಜೊತೆ ಕಾಟನ್ ಪೀಸಲ್ಲ,
ಹ್ಞೂ ನಾನು ಯಾವಾಗೂ ಇದನ್ನೇ ಅಲ್ವಾ ಹಾಕೋದು.
ಕಾಟನ್.
ನನಗೆ ರೆಡಿ ಡ್ರೆಸ್ಸು ಅದೆಲ್ಲ ಇಷ್ಟ ಆಗಲ್ಲ.
ಹ್ಞೂ
ನಾನು ಪೀಸ್ ತಗೊಂಡು ಹೊಲ್ಸಿದ್ರೆ ಮಾತ್ರ
ಹ್ಞೂ ದುಪಟ್ಟನೂ ಚೆನ್ನಾಗೈತೆ. ಅದು ಕಾಟನೇನಾ?
ಚೆನ್ನಾಗಿ. ಹ್ಞೂ ಚೆನ್ನಾಗಿದೆ.
ಚೆನ್ನಾಗಿ ಬಂದೈತೆ. ಪ್ಯಾಂಟು ಯಾವ ಕಲರ್?
ಪ್ಯಾಂಟ್ ಪ್ಲೈನು ಇಲ್ಲ, ಬ್ಲೂ
ಹ್ಞೂ ಪುಟ್ಟ ಪುಟ್ಟದು.
ಚೆನ್ನಾಗಿದಲ್ಲ?
ಹ್ಞೂ ಸೂಪರ್. ಏ ಇಟ್ಟ ಪ್ಯಾಂಟ್ ಪೀಸಲ್ಲೂ ಒಂದು ಟಾಪ್ ಹೊಲ್ಸ್ಕೋಬೋದು, ಪ್ಲೈನ್ ಈ ಕಲ್ಲರ್ದೊಂದು.
ಹ್ಞೂ ಇದು ಹಿಂದೆಗಡೆ ಒಂಥರ, ಮುಂದೆಗಡೆ ಒಂಥರ ಕಣೋ.
ಹಾಂ ಹಾಂ, ನೋಡಿಲ್ಲ ಅಲ್ಲಿ.
ಅಲ್ಲ, ಚೆನ್ನಾಗಿರ್ತದ ಇದು? ರಿಟರ್ನ್ ಮಾಡ್ಬೋದಾ?
ಬೇಡ, ಚೆನ್ನಾಗಿರ್ತೈತೆ ಬಿಡು.
ಹೌದಾ?
ಹ್ಞೂ ನಂದು ಒಂದು ಕ್ರೀಮ್ ಇದ್ರದ್ದು ಯಾವುದೋ ಒಂದು ಕಲರ್ ನಾನು ತೊಗೊಂಡಿದ್ದೀನಲ್ಲ, ಅದರಲ್ಲೂ ಸೇಮ್ ಇದೇ ಥರನೇ ಬಂದಿರೋದು.
ಅಯ್ಯೋ, ನಾನು ನೋಡಿದ್ದೀನಿ. ಹ್ಞೂ ಅಯ್ಯೋ ರೀ, ನನಗೆ
ನಾನು ಅದು ಪ್ಯಾಂಟ್ ಅಂದ್ಕೊಂಡೆ ಆಯ್ತಲ್ಲ, ಇಲ್ಲ ವೈಟ್ ಪ್ಯಾಂಟ್ ಹಾಕ್ಕೊಂಡ್ರು ಅದಕ್ಕೆ ಚೆನ್ನಾಗಿ ಕಾಣಿಸ್ತೈತಿ. ದುಪ್ಪಟ್ಟ ಹಾಕ್ಕೊಂಡು
ಪಟ್ಟೆ ಪಟ್ಟೆ ಥರ ಕಾಣಿಸಲ್ವಾ?
ಹ್ಞೂ ಹ್ಞೂ ಕಾಣಿಸಲ್ಲ.
ಬಿಲ್ ಬೇರೆ ಬಿಸಾಕ್ಬಿಟ್ಟೆ.
ಆಗ ಇದರಲ್ಲೂ ಒಂದು ಪ್ಯಾ ಟಾಪ್ ಹೊಲಿಸ್ಬೋದು.
ಹ್ಞೂ
ಇದರ ಟಾಪ್ ಹೊಲಿಸ್ಕೊಂಡು ವೈಟ್ ಪ್ಯಾಂಟ್ ಹಾಕಿದ್ರೆ ಮಸ್ತ್.
ಅಲ್ವಾ?
ಹ್ಞೂ ನೋಡು ಎಷ್ಟು ಚೆನ್ನಾಗೈತೆ. ಅಂದರೆ ಈ ಕಲರ್ ಪ್ಯಾಂಟ್ ತೊಗೋಬೇಕು, ವೈಟ್ ಅಲ್ಲಮ್ಮೋ, ಅದಕ್ಕೆ ವೈಟ್ ಹಾಕೋಬೇಕು.
ವೈಟು ಅಲ್ಲ, ಇದಕ್ಕೆ ನಂಗೆ ನೋಡಮ್ಮ ಹೆಂಗೆ ಮತ್ತೆ
ಚೆನ್ನಾಗೈತೆ ಬಿಡು. ಏನೋ ಎಲ್ಲ ಇದಾಗ್ಬಿಟ್ಟೈತೆ ಆಗಲೇ.
ಮೇಲ್ಗಡೆ ಇಕ್ಬೇಕಾಗಿತ್ತಲ್ಲ ನಾವು.
ಅಮ್ಮನ ತಲೆಗೆ ಡೈ ಹಾಕನ?
ಹಾಕಮ್ಮ ಇವಾಗ.
ಅಮ್ಮ ಡೈ ಹಾಕತ್ತೀಯಮ್ಮ?
ಓ
ಡೈಲಾಗ್ ಹೊಡಿಯಮ್ಮ. ಊರೋಗು ಅಂತದೆ, ಕಾಡು ಬಾ ಅಂತದೆ.
ಅದೇ ಸಾಯೋಕ್ ಬೇಕು ಸಂಕಟ. ಮೇಕಪ್
ಡೈ ಹಾಕಮ್ಮ.
ಹಾಕೊಳವ ನೀನೆ.
ನಾನು ಹಾಕೋತೀನಿ ಬಿಳಿ ಕೂದಲು ಬಂದಾಗ. ಹಂಗೆ ಇವಾಗ ಬೇಡ.
ಅಯ್ಯೋ, ನಮ್ಮನ್ಗೆ ಕ್ಯಾನ್ಸರ್ ಬಂದ್ಬಿಟ್ಟು.
ಏನು ಇಷ್ಟು ಬೇಗ ರೆಡಿ ಆಯ್ತಾ ಇದೆಯಾ
ಮದುವೆ
ಮದುವೆಗೆ ಹೋಗೋದಕ್ಕೆ? ಎಲ್ಲ ನಿನ್ನ ಡ್ರೆಸ್ ಪಾಪ ಚೆನ್ನಾಗೈತೆ.
ಇದು ಚೈನ್ ನೋಡಿ,
ಚೈನ್ ಹಾಕೋತಾ ಇದೆಯಾ?
ಇದು ಡಾಲರ್
ಯಾವುದು? ಎಮ್ಮು ನಿನ್ನ ಫೇವ್ರೇಟ್ ಅಲ್ಲ?
ನೋಡಿ, ಇದು ಓಲೆ
ಈ ಓಲೆ ಹಾಕೋತೀಯಾ?
ಓಲೆ ಹಾಕೋತೀನಿ.
ಈ ಓಲೆ, ಆ ಚೈನು ಕೈಗೆ.
ಹೇಗೆ ಅಮ್ಮ ಕೊಡ್ತಾರೆ.
ಬಬ್ಬು ಯಾವ್ದು ಬಬ್ಬು? ಬಬ್ಬು ಸೀರೆಗಳು ಈ ಕಬೋರ್ಡು ಅವತ್ತು ತೋರಿಸಿದ್ನಲ್ಲ, ಅದು ಬೇರೆ ಕಬೋರ್ಡು.
ಬಾ ಮಗನೇ, ಬೇಕು.
ಹ್ಞೂ ಸೂಪರ್.
Thanks.
ಮತ್ತೆ ಓಲೆ ದೊಡ್ಡದಾಕೋ ಬಂಗಾರಿ,
ಸ್ಟಾರ್ಟಿಂಗಲ್ಲಿ ಹೇಳು,
ಹ್ಞೂ
ದೊಡ್ಡದಾಕೋ ಓಲೆ.
ಸ್ಟಾರ್ಟಿಂಗಲ್ಲಿ ಅತ್ತೆ ನನ್ನ ಸೈಡ್ ಓಲೆ ಚೆನ್ನಾಗೇ ಕಾಣ್ತಾ ಇಲ್ಲ ಅಂತ ಹೇಳಿ.
ಬೇಡ, ಇದೆ ಸರನೂ ಹಾಕೋಬೇಕು ಹಂಗೇನೆ.
ಇವಾಗ ಹೇಳ್ಬಿಟ್ನ. ನೀ ನೀನು ಹಾಕಮ್ಮ, ನಿಂಗೆ ಹೆಂಗೆ ಬೇಕು ಹಂಗೆ ಹಾಕು, ನೀನೇ ಸರಿ.
ಬೆಳಗ್ಗೆಗೆ ಪ್ರೀತು ಹೋಗಲ್ವಲ್ಲ ಮಮ್ಮಿ.
ಇವಾಗ ಬಳೆ ಹಾಕೋತೀಯಾ?
ನಾನೇನು ತೆಗಿಯೋದೇ ಬೇಡ, ಹಂಗೆ ಸೂಸ್ಕೊಳ್ಳ.
ಹಂಗೆ ಎಲ್ಲ ಬಟನ್ ಓಪನ್ ಮಾಡೋದು ಬೇಡ, ತಿರುಪು.
ಹ್ಞೂ
ಹ್ಞೂ, ಹಿಂಗೆ ಹಾಕ್ಕೊಂಬಿಟ್ಟಾ?
ಹ್ಞೂ.
ಹ್ಞೂ ಸರಿ, ಆಯ್ತಾ ಇಲ್ಲ?
ಮೇಕಪ್ ಮಾಡ್ತಾನೆ.
ಇನ್ನು ಬಟ್ಟೆ ಇಟ್ಕೊಂಡು ರೈಟ್ ಹೇಳು. ಏನಕ್ಕೆ ಪಾಪ ನಿನ್ನ ಮದುವೆಗೆ ಬರ್ತಾ ಇರೋದು?
ಊಟ.
ಬೊಬ್ಬುನೇ ಸಾಕು ಪಾಪ. ಏಂತಕ್ಕೆ ಪಾಪ ನಿನ್ನ ಮದುವೆಗೆ ಬರ್ತಾ ಇರೋದು?
ಮಮ್ಮಿ ಬೆಳಗ್ಗೆ ಸಬ್ಬಕ್ಕಿ ಅವ್ರ ಎಂಗೇಜ್ಮೆಂಟ್ಗೆ ಹೋಗಿತ್ತಂತೆ, ಅಲ್ಲಿ ಸಬ್ಬಕ್ಕಿ, ಇಲ್ಲಿ ಊಟ ಮಾತ್ರ ಚೆನ್ನಾಗಿತ್ತು, ಮದುವೆನಲ್ಲಿ ಇನ್ನೂ ಚೆನ್ನಾಗಿರುತ್ತೆ ಬಾ ಅಂತ ಕರೀತು.
ಹಾಂ, ಓ, ಇವಾಗ ನೀನು ಊಟಕ್ಕೋಸ್ಕರ ಬರ್ತಾ ಇದೀಯಾ? ಈಗೋ ಉಂಟೆ. ಆ
ಹ್ಞೂ.
ನಾನೀಗ ಸ್ಯಾರಿ ತಗೊಂಡಿದ್ದು ಗೌರಿ ಹಬ್ಬಕ್ಕೆ, ಅಂದರೆ ಅಣ್ಣ ಕೊಡಿಸಿದ್ದು, ಕಂಚಿಯಿಂದ ತರಿಸ್ಕೊಟ್ಟಿದ್ರು ಗೌರಿ ಹಬ್ಬಕ್ಕೆ ನನಗೆ ಈ ಸ್ಯಾರಿನ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಇದು. ಅಂದರೆ ನಾನು ಹೋಗಿದ್ದು ಕ್ಯಾಪ್ ಸ್ಲೀವ್ಸ್ ಹೊಲಿಸಿದ್ದೆ, ಕುಂದನ್ ವರ್ಕಲ್ಲಿ ಮಾಡಿಸಿ ಕ್ಯಾಪ್ ಸ್ಲೀವ್ಸ್ ಹೊಲಿಸಿದ್ದೆ. ತುಂಬ ವರ್ಷಗಳೇ ಆಗೋಗಿತ್ತು ಇದು ಸ್ಯಾರಿ, ಕುಚ್ಚೆ ಕಟ್ಟಿಸಿರಲಿಲ್ಲ ನಾನು, ಹಾಗೆ ಇಟ್ಬಿಟ್ಟಿದ್ದೆ. ಇವಾಗ ಅದು ಓಪನ್ ಮಾಡಿ ನೋಡಿದಾಗ ಇವಾಗ ಅನ್ನಿಸ್ತು, ಅಯ್ಯೋ ತುಂಬ ದಿನಗಳಾಗೋಗಿದೆ ಅಲ್ಲ, ವರ್ಷಗಳೇ ಆಗೋಗಿದೆ, ಒಂದು ಮೂರ್ನಾಲ್ಕು ವರ್ಷ ಆಗೋಯ್ತು ಅನಿಸುತ್ತೆ ಈ ಸ್ಯಾರಿ ತಂದುಕೊಟ್ಟು ಅಣ್ಣ ಗೌರಿ ಹಬ್ಬಕ್ಕೆ. ಅದು ಯಾರಿಗೂ ಹೇಳ್ದಿರೋ ಸರ್ಪ್ರೈಸ್ ಆಗಿ ಅತ್ತಿಗೆಗೆ ಗೌರಿ ಹಬ್ಬಕ್ಕೆ, ನನಗೆ ಮ ಅತ್ತಿಗೆಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ನನಗೆ ಗೌರಿ ಹಬ್ಬಕ್ಕೆ ಅಂತ ಫ್ರೆಂಡ್ ಯಾರೋ ಕಂಚಿಗೆ ಹೋಗಿದ್ರು ಅಂತ ಅವ್ರ ಕಡೆಯಿಂದ ತರಿಸ್ಕೊಟ್ಟಿದ್ದು ಈ ಸ್ಯಾರಿನ. ನಾವೆಲ್ಲ ರೆಡಿಯಾಗಿದ್ದೆಲ್ಲ ಆಗಿತ್ತು. ಬಾ ನಮ್ಮ ನಂಗೆ ಅದು ಬೇಡ ಇದು ಬೇಡ ಇದು ಬೇಡ ಅದು ಬೇಡ ಅಂತ ಇತ್ತು. ಅದಕ್ಕೆ ಫುಲ್ ಕೋಪ ಬಂದ್ಬಿಟ್ಟಿತ್ತು. ನೀನೇನು ಹೋಗ್ಕೋಬೇಡ ಬಿಡು, ನೀನು ಇಷ್ಟ ಬಂದಂಗೆ ಬಾ ಅಂತ ಬಾನಿಗೆ ಹೇಳ್ತಾ ಇತ್ತು ಅದಕ್ಕೆ. ನಾನು ಸುಮ್ಮನೆ ಯಾಕೆ ರೇಗಾಡ್ತಾ ಇದೀಯಾ ಬಾ ಬಬ್ಬು ಅಂತ ಹೇಳಿದೆ. ಅಂದರೆ ಬಾನಿ ಏನು ಅಷ್ಟೊಂದು ಇಷ್ಟಪಟ್ಟು ಇದು ಮಾಡಲ್ವಲ್ಲ, ಹಾಗಾಗಿ ಅದಕ್ಕೆ ಕೋಪ ಬಂದು ಬೈತಾ ಇತ್ತು, ನೀನು ಇಷ್ಟ ಹೇಗಾದರೂ ಬಾ ಅಂತ ಹೇಳಿ. ನಾವು ಮನೆಯಿಂದ ಬಿಟ್ಟಾಗ ಒಂದು ಸೆವೆನ್ ತರ್ಟಿ ಆಗಿತ್ತು. ರಿಷಿ ನಾನು ಬೈಕಲ್ಲಿ ಬರ್ತೀನಿ ಅಂತ ಹೇಳ್ದ. ಅಣ್ಣ ನಾನು ಬಿಟ್ಬಿಟ್ಟು ಬಂದುಬಿಡ್ತೀನಿ, ನಾನು ಬರೋದಿಲ್ಲ, ನೀವು ಹೋಗ್ಬಿಟ್ಟು ಆಮೇಲೆ ಫೋನ್ ಮಾಡಿ ಅಂತ. ಆಮೇಲೆ ಬಾ ನಮ್ಮ, ಇಲ್ಲ ಯಶಸ್ ಬೇಜಾರು ಮಾಡ್ಕೋತಾನೆ ಬಾ ಪಪ್ಪ ಅಂತ ಬಾನು ಅಂತ ಇತ್ತು. ಅಂದರೆ ನಮಗೊಂದು ಎರಡು ಮೂರು ಕಿಲೋಮೀಟ್ರ್ ಅಷ್ಟೇ ಚೌಟ್ರಿಗೂ ನಮ್ಮ ಮನೆಗೂ ಇದ್ದಿದ್ದು. ಹಾಗಾಗಿ ಸರಿ ಅಂತ ಹೇಳ್ಬಿಟ್ಟು ಅಣ್ಣ ಆಮೇಲೆ ಸರಿ ನಡಿಯಮ್ಮ ಬರ್ತೀನಿ ಅಂತ ಹೇಳ್ತು. ಆಮೇಲೆ ನಾವು ಇಲ್ಲಿ ಚೌಟ್ರಿಗೆ ಬರೋ ಅಷ್ಟರಲ್ಲಿ ಒಂದು seven thirty seven forty five ಆಗಿತ್ತು. ಅಂದರೆ ನಾವು ಮನೆ ಬಿಟ್ಟಿದ್ದೆ ಲೇಟಾಗಿತ್ತು. ಆದರೆ ಇನ್ನೂ ಹುಡುಗ ಹುಡುಗಿನ ನಿಲ್ಲಿಸಿರಲಿಲ್ಲ ರಿಸೆಪ್ಷನ್ಗೆ. ಅಷ್ಟರಲ್ಲೆಲ್ಲ ನಾವು ಬಂದ್ವಿ. ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಅಣ್ಣ ಬರಲಿ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಬಾನಿನೂ ಹೊರಟ್ಬಿಡ್ತು, ಅವ್ನು ರಿಷಿ ಇನ್ನೂ ಬಂದಿರಲಿಲ್ಲ. ಆಮೇಲೆ ಒಳಗಡೆ ಅಲ್ಲಿ ಬರೋ ಅಷ್ಟರಲ್ಲಿ ಹುಡುಗ ಹುಡುಗಿನ ಸ್ಟೇಜ್ ಮೇಲೆ ಕರ್ಕೊಂಡು ಹೋಗ್ತಾಯಿದ್ರು. ಅದು ತುಂಬ ಚೆನ್ನಾಗಿತ್ತು. ವೀಡಿಯೋ ಮಾಡ್ಕೊಳ್ಳೋಣ ಮುಂದೆ ಹೋಗಿ ಅಂದ್ಕೊಂಡೆ, ಆದರೆ ಆಮೇಲೆ ಬೇಡ ಅಂತ ಹೇಳಿಬಿಟ್ಟು ಬಾನಿ ಬೇಡ ಇಲ್ಲಿಂದಾನೇ ತಗೋ ಅಂತ ಬಾನಿ ಹೇಳ್ಬಿಟ್ಟು ಒಂದು ಸ್ವಲ್ಪ ವೀಡಿಯೋ ಅಷ್ಟೇ ನಾನು ತೊಗೊಂಡಿದ್ದು. ಅಂದರೆ ಮದುವೆದು ಮದುವೆಗೆ ಅಂದರೆ ರಿಸೆಪ್ಷನ್ಗೂ ಮುಂಚೆನೇ ಡ್ಯಾನ್ಸ್ ಪ್ರೋಗ್ರಾಮ್ದೆಲ್ಲ ಬಾನಿ ವೀಡಿಯೋ ಮಾಡ್ಕೊಂಡಿತ್ತು. ಅದು ನಾನು ಲಾಸ್ಟಲ್ಲಿ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಅದನ್ನು ಹಾಗೆ ಇಟ್ಟು ಇದನ್ನು, ಅಂದರೆ ಇದು ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು. ಚೌಟ್ರಿ ಬೇರೆ ಸಿಕ್ಕಾಪಟ್ಟೆ ದೊಡ್ಡದು, ತುಂಬ ಚೆನ್ನಾಗಿತ್ತು. ಅದರಲ್ಲಿ ನಮ್ಮ ಫ್ಯಾಮಿಲಿಯವ್ರ ಥರನೇ ಪಾಪ ಅವ್ರು ಯಶಸ್ ಅವರಮ್ಮ ಮನೆಗೆ ಬಂದು ಫಸ್ಟ್ ಕಾರ್ಡ್ ನಿಮಗೆ ಕೊಡ್ತಾ ಇರೋದು ಅಂತ ಹೇಳಿ ಕೊಟ್ಬಿಟ್ಟು ಹೋದ್ರಲ್ಲ, ನಮಗೊಂಥರ ಏನೋ ಒಂದು ಪ್ರೀತಿ ಎಲ್ಲ ನಮ್ಮ ನಮ್ಮವರೇ ಆಗಬೇಕು ಅನ್ನೋದೇನಿಲ್ವಲ್ಲ, ಯಾರೋ ಏನೋ ಆದ್ರೂ ಪರವಾಗಿಲ್ಲ, ಅವ್ರ ಪ್ರೀತಿ ತೋರಿಸ್ತಾರಲ್ಲ, ಅದರಿಂದನೇ ನಮಗೆ ತುಂಬಾ ಖುಷಿಯಾಗೋಗುತ್ತೆ. ಅವ್ರು ಫಸ್ಟ್ ಕಾರ್ಡ್ ನಿಮಗೆ ತೊಗೊಬಂದಿದ್ದೀವಿ ಅಂದಾಗಂತೂ ನಮ್ಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಅವ್ರು ಆ ಥರ ಹೇಳಿದ ತಕ್ಷಣ. ಎಲ್ಲ ನಾ ಈಗಿನ ಕಾಲದಲ್ಲಿ ನಮ್ಮವರು ತಮ್ಮವರು ಅನ್ನೋರೇ ನಮಗಿಲ್ಲ ಬಿಡಿ. ಇವಾಗೆಲ್ಲ ನಮ್ಮವರು ಅಂತ ನಾವು ಹೋದಷ್ಟೂ ನಮ್ಮವ್ರು ಯಾರೂ ನಮಗೆ ಇಲ್ಲವೇ ಇಲ್ಲ. ನಾವು ಹೊರ್ಗಿನವ್ರನ್ನ ಅವರೇ ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಅಂದ್ಕೊಂಡು ನಾವು ಹೋಗ್ಬೇಕಷ್ಟೇನೆ. ಯಾರು ನಮ್ಮದು ತಮ್ಮದು ಅಂತ ನಾವು ಹೋಗ್ತೀವೋ ಅಲ್ಲಿ ಎಲ್ಲಿಲ್ಲಿದ್ದು ತಾಪತ್ರೆಗಳು ಸ್ಟಾರ್ಟ್ ಆಗುತ್ತೆ. ನಾವು ಸುಮ್ಮನೆ ನಮ್ಮ ಮಕ್ಳಿಗೂ ಅಷ್ಟೇ, ಯಾರು ನಮ್ಮನ್ನ ಒಂದು ತಾಯಿ ಹೊಟ್ಟೆಲಿ ಹುಟ್ಟಿದ್ರೇ ಅಣ್ಣ ತಮ್ಮ ಅಕ್ಕ ತಂಗಿ ಅಲ್ಲ ಅಮ್ಮ, ಯಾರು ಪ್ರೀತಿಯಿಂದ ಮಾತಾಡ್ತಾರೋ ನಾವೆಲ್ಲರನ್ನೂ ಅಣ್ಣ ತಮ್ಮ ಅಕ್ಕ ತಂಗಿ ಈ ಥರ ನಾವು ನೋಡ್ಕೊಂಡು ಬಂದುಬಿಟ್ರೆ ಯಾವುದೂ ಇರಲ್ಲ ಅಂತ ನಾವಂತೂ ನಮ್ಮ ಮಕ್ಳಿಗೆ ನಾವು ಇದನ್ನೇ ಹೇಳ್ಕೊಂಡು ಕೊಡೋದು. ನಮ್ಮೂರ ಮಕ್ಳಿಗೂ ಅಷ್ಟೇನೆ, ನಮ್ಮೂರ ಮಕ್ಳುಗಳು ಅದೇ ಥರನೇ ಇದ್ದಾರೆ. ತುಂಬ ಚೆನ್ನಾಗಿತ್ತು ಮದುವೆ ಅಂತೂ. ನಾವು ಸ್ವಲ್ಪ ಹೊತ್ತು ಒಂಬತ್ತು ಗಂಟೆ ತನಕ ಅಲ್ಲೇ ಇದ್ವಿ. ಆಮೇಲೆ ಒಂಬತ್ತು ಗಂಟೆ ಮೇಲೆ ನಾವು ಊಟಕ್ಕೆ ಬಂದ್ವಿ. ಊಟಕ್ಕೆ ಬಂದಿದ್ದಾದಮೇಲೆ ಎಲ್ಲ ಚೆನ್ನಾಗಿ ಭಾನು ಭಾನಮ್ಮ ಅದೇ ಹೇಳ್ತಾಯಿತ್ತು, ಊಟಕ್ಕೆಲ್ಲ ನಾವೇ ಏನೇನು ಬೇಕು ಅಂತ ಎಲ್ಲ ನಾವೇನೇ ಹೇಳಿದ್ದು, ಎಲ್ಲ ನಮ್ಮಿಂದನೇ ಇದು ಮಾಡಿದ್ದು, ಆಂಟಿ ಅಂತೂ ನಮ್ಮನ್ನು ಬಿಟ್ಕೊಡೋದೇ ಇಲ್ಲ ಯಶಸ್ಸವರಮ್ಮ ಅಂತ ಹೇಳ್ತಾಯಿತ್ತು ಪಾಪ ಅಂತೂ. ಅಂದರೆ ಬಾನಿ ಫ್ರೆಂಡ್ಸ್ ಯಾರೇ ಇರ್ಬೋದು, ಅವರ ಫ್ಯಾಮಿಲಿಯವರು ನಮ್ಮ ಫ್ಯಾಮಿಲಿ ಥರನೇ ಆಗಿಬಿಡ್ತಾರೆ ಎಲ್ಲರೂ ಅಷ್ಟೇ. ಹಾಗಾಗಿ ನಮಗೂ ಏನೋ ನಮ್ಮನೆ ಥರನೇ ಅನಿಸುತ್ತೆ.
She was just seventeen. I think I was twenty-three. People started to talk, you know what I mean. You were out of my league. I think it's still plain to see. Sometimes I still don't know what you're doing with me. You took me home, I had to meet your dad. And everybody thought he'd be mad, but he didn't care. Mm-mm.
As the years have gone by, I've had to swallow my pride. After all that I've done, you're still by my side. That's what real love is. We've got a couple of kids. Who'd have ever thought we'd end up like this? I know I write a lot of sappy shit, but I don't care. I love the way we live.